ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ D S motor vehicles two zero five three YouTube channel. ದೇಶದ ವಿಶ್ವಾಸಾರ್ಹ ಕಾರು ತಯಾರಕ ಕಂಪನಿಯಾಗಿ tata ಜನಪ್ರಿಯವಾಗಿದೆ. ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳಲ್ಲಿಯೂ ಕಂಪನಿಯ ಪ್ರೀಮಿಯಂ ಹ್ಯಾಚ್ಬ್ಯಾಕ್ altroz ಭಾರೀ ಬೇಡಿಕೆಯನ್ನು ಹೊಂದಿದ್ದು, ಕೊಂಚ ಹೆಚ್ಚಿನ ಕಾಯುವಿಕೆ ಅವಧಿಯನ್ನು ಒಳಗೊಂಡಿದೆ. ಆ ಬಗ್ಗೆ ಇಲ್ಲಿದೆ ಮಾಹಿತಿ. tata altroz ಹ್ಯಾಚ್ಬ್ಯಾಕ್ ಪೆಟ್ರೋಲ್ ಹಾಗೂ ಡೀಸೆಲ್ ಮ್ಯಾನುವಲ್ ರೂಪಾಂತರಗಳನ್ನು ನೀವು ಇವತ್ತು ಬುಕ್ಕಿಂಗ್ ಮಾಡಿದರೂ ವಿತರಣೆ ಪಡೆಯಲು ಆರು ವಾರಗಳವರೆಗೆ ಕಾಯಬೇಕು. ಹೆಚ್ಚಿನ ಮೈಲೇಜ್ ನೀಡುವ ಸಿಎನ್ಜಿ ರೂಪಾಂತರಗಳು ಆರು ರಿಂದ ಎಂಟು ವಾರಗಳವರೆಗೆ ಕಾಯುವಿಕೆ ಅವಧಿಯನ್ನು ಹೊಂದಿವೆ. ರಾಜ್ಯದಿಂದ ರಾಜ್ಯಕ್ಕೆ ಡೀಲರ್ಶಿಪ್ ಅನ್ವಯ ಈ ಸಮಯ ಬೇರೆಯಾಗಬಹುದು. ದೇಶೀಯ ಮಾರುಕಟ್ಟೆಯಲ್ಲಿ ಖರೀದಿಗೆ ಸಿಗುವ tata altroz ಆರು ರೂಪಾಯಿ ಮತ್ತು ಅರವತ್ತು ಪೈಸಾ ಲಕ್ಷದಿಂದ ಹತ್ತು ಪಾಯಿಂಟ್ ಏಳು ನಾಲ್ಕು ಲಕ್ಷ ರೂಪಾಯಿ ಎಕ್ಸ್ ಶೋರೂಮ್ ಬೆಲೆಯನ್ನು ಹೊಂದಿದೆ. ಶೀಘ್ರದಲ್ಲೇ ಈ ಕಾರಿನ ಬೆಲೆ ಒಂದಷ್ಟು ಹೆಚ್ಚಳಗೊಳ್ಳುವ ನಿರೀಕ್ಷೆಯೂ ಇದೆ. ಈ Altroz X E, X M, X M plus ಸೇರಿದಂತೆ ವಿವಿಧ ರೂಪಾಂತರಗಳ ಆಯ್ಕೆಯಲ್ಲಿ ದೊರೆಯುತ್ತದೆ. tata altroz ಪೆಟ್ರೋಲ್, ಡೀಸೆಲ್ ಹಾಗೂ ಸಿಎನ್ಜಿ ಪವರ್ ಟ್ರೈನ್ ಆಯ್ಕೆಯಲ್ಲಿ ಲಭ್ಯವಿದೆ. ಇದರ ಒಂದು ಪಾಯಿಂಟ್ ಎರಡು litre natural aspirated petrol engine, ಎಂಬತ್ತಾರು ಪಿಎಸ್ ಪವರ್, ನೂರ ಹದಿಮೂರು ನ್ಯೂಟನ್ ಮೀಟರ್ ಪೀಕ್ ಟಾರ್ಕ್, ಒಂದು ಪಾಯಿಂಟ್ ಎರಡು ಲೀಟರ್ ಟರ್ಬೋ ಪೆಟ್ರೋಲ್ ಎಂಜಿನ್ ನೂರ ಹತ್ತು ಪಿಎಸ್ ಪವರ್, ನೂರ ನಲವತ್ತು ನ್ಯೂಟನ್ ಮೀಟರ್ ಪೀಕ್ ಟಾರ್ಕ್ ಉತ್ಪಾದಿಸುವ ಸಾಮರ್ಥ್ಯವನ್ನು ಒಳಗೊಂಡಿದೆ. ಮತ್ತೊಂದು ಒಂದು ಪಾಯಿಂಟ್ ಐದು ಲೀಟರ್ ಡೀಸೆಲ್ ಎಂಜಿನ್ ತೊಂಬತ್ತು ಪಿಎಸ್ ಗರಿಷ್ಠ ಪವರ್, ಇನ್ನೂರು ನ್ಯೂಟನ್ ಮೀಟರ್ ಪೀಕ್ ಟಾರ್ಕ್ ಹೊರಹಾಕುತ್ತದೆ. ಜೊತೆಗೆ ರೂಪಾಂತರಗಳಿಗೆ ಅನುಗುಣವಾಗಿ ಐದು ಸ್ಪೀಡ್ ಮ್ಯಾನುವಲ್, ಆರು speed dual clutch D C T gear box ಆಯ್ಕೆಯನ್ನು ಹೊಂದಿದೆ. ಸಿಎನ್ಜಿ ವೇರಿಯಂಟ್ಸ್ ಒಂದು ಪಾಯಿಂಟ್ ಎರಡು ಲೀಟರ್ ನ್ಯಾಚುರಲ್ ಆಸ್ಪಿರೇಟೆಡ್ ಎಂಜಿನ್ ಪಡೆದಿದ್ದು, ಎಪ್ಪತ್ಮೂರು ಪಾಯಿಂಟ್ ಐದು ಪಿಎಸ್ ಪವರ್, ನೂರ ಮೂರು ನ್ಯೂಟನ್ ಮೀಟರ್ ಪೀಕ್ ಟಾರ್ಕ್ ಉತ್ಪಾದಿಸುತ್ತದೆ. ಐದು ಸ್ಪೀಡ್ ಮ್ಯಾನುವಲ್ ಗೇರ್ ಬಾಕ್ಸ್ನೊಂದಿಗೆ ಮಾತ್ರ ಸಿಗುತ್ತದೆ. ಮೈಲೇಜ್ ವಿಚಾರವಾಗಿ ಮಾತನಾಡುವುದಾದರೆ, ಪೆಟ್ರೋಲ್ ಹಾಗೂ ಡೀಸೆಲ್ ರೂಪಾಂತರಗಳು ಹದಿನೆಂಟು ಪಾಯಿಂಟ್ ಐದು ಸೊನ್ನೆ ಕಿಲೋಮೀಟರ್, ಇಪ್ಪತ್ಮೂರು ಪಾಯಿಂಟ್ ಆರು ನಾಲ್ಕು ಕಿಲೋಮೀಟರ್, ಸಿಎನ್ಜಿ ರೂಪಾಂತರಗಳು ಇಪ್ಪತ್ತಾರು ಪಾಯಿಂಟ್ ಎರಡು ಸೊನ್ನೆ ಕಿಲೋಮೀಟರ್ ಕಿಲಗ್ರಾಂ ಮೈಲೇಜ್ ನೀಡುತ್ತವೆ. ಪ್ರೀಮಿಯಂ ಹ್ಯಾಚ್ಬ್ಯಾಕ್ ಆಗಿರುವ tata altroz ಯುವ ಗ್ರಾಹಕರನ್ನು ಆಕರ್ಷಿಸುವ ಹತ್ತಾರು ವೈಶಿಷ್ಟ್ಯಗಳನ್ನು ಹೊಂದಿದೆ. ಪ್ರಮುಖವಾಗಿ ಏಳು ಇಂಚಿನ touch screen infotainment system, semi digital instrument cluster, ambient lighting, cruise control ಮತ್ತು ಸಿಂಗಲ್ ಪೇನ್ ಸನ್ರೂಫ್ ಮತ್ತು ಮುನ್ನೂರ ನಲವತ್ತೈದು ಲೀಟರ್ ಸಾಮರ್ಥ್ಯದ ಬೂಟ್ ಸ್ಪೇಸ್ ಅನ್ನು ಒಳಗೊಂಡಿದೆ. ಸುರಕ್ಷತೆಯ ದೃಷ್ಟಿಯಿಂದಲೂ tata altroz ಅತ್ಯುತ್ತಮವಾಗಿದ್ದು, dual front airbag, ISOFIX child seat anchors, auto park lock ಹಾಗೂ ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಅನ್ನು ಹೊಂದಿದೆ. ಈ ಕಾರಿಗೆ ಹುಂಡೈ I ಇಪ್ಪತ್ತು, ಮಾರುತಿ ಸುಜುಕಿ ಬಲೆನೊ ಮತ್ತು ಟೊಯೋಟಾ ಗ್ಲಾಂಜಾ ಪ್ರಬಲ ಪ್ರತಿಸ್ಪರ್ಧಿಯಾಗಿವೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Jai Shriram, Jai Anjaneya.